ನಮಸ್ಕಾರ, ನಾನು ನಿಮ್ಮ Dr. Lokesh Rathod. ಇವತ್ತೊಂದು ಹೊಸ ಸಂಚಿಕೆ, ಪರಿಷ್ಕೃತ ಸಂಚಿಕೆ, ಪದವಿಯ ಪರೀಕ್ಷಾ ಅರ್ಜಿ ಸಲ್ಲಿಸುವ ವಿಧಾನವನ್ನು ಇಲ್ಲಿ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೇನೆ. ನೀವು ನಿಮ್ಮ ಮೊಬೈಲ್ ಮೂಲಕವೇ ಆ, ಈ U U C M S login ಮೂಲಕ ನೀವು ಪರೀಕ್ಷಾ ಅರ್ಜಿಯನ್ನು ಸಲ್ಲಿಸಬಹುದು. ಆ ಸರಳವಾದ ಒಂದು ವಿಧಾನವನ್ನು ನಾನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ನನ್ನ ಚಾನಲನ್ನು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದಲ್ಲಿ Dr. Lokesh Rathod ಅಮರ್ತ್ಯ ಸೇನ್ ಅಧ್ಯಯನ ವೇದಿಕೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಗೂಗಲಲ್ಲಿ ಹೋಗಬೇಕು. ಸರ್ಚಲ್ಲಿ U U C M S ಅಂತ ಹೇಳಿ ನಾವು ಅಲ್ಲಿ ಟೈಪ್ ಮಾಡಬೇಕು. ಗೂಗಲ್ನಲ್ಲಿ U U C M S login ಅಂತ ನಾವು ಅಲ್ಲಿ ಟೈಪ್ ಮಾಡಿ ಸರ್ಚ್ಗೆ ಸರ್ಚ್ ಆಪ್ಷನನ್ನು ಒತ್ತಬೇಕು. ಸೊ ಅಲ್ಲಿ ಒತ್ತಿದಾಗ U U C M S ಸಮಗ್ರ ವಿಶ್ವವಿದ್ಯಾಲಯ ಮತ್ತು ಕಾಲೇಜು ನಿರ್ವಹಣಾ ವ್ಯವಸ್ಥೆಯ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನೇರವಾಗಿ ಲಾಗಿನ್ ಮಾಡ್ಕೋಬೇಕು. ಲಾಗಿನ್ ಅಂತ ಒಂದು ಆಪ್ಷನ್ ಇದೆ ಇಲ್ಲಿ ಕೆಳಗಡೆ ಕನ್ನಡದಲ್ಲಿ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನೇರವಾಗಿ ನಿಮ್ಮ ಲಾಗಿನ್ ಆಪ್ಷನ್ ಬರುತ್ತೆ. ಇಲ್ಲಿ state admin, university, college or P G centre, student, K S O U regional centre. ಇದರಲ್ಲಿ ಸ್ಟೂಡೆಂಟನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಯೂಸರ್ ನೇಮ್, ಪಾಸ್ವರ್ಡನ್ನು ಹಾಕಬೇಕು. ನಂತರ ಎಂಟರ್ ಕ್ಯಾಪ್ಚಾವನ್ನು ಹಾಕಬೇಕು. ಇಲ್ಲಿ ಯೂಸರ್ ನೇಮನ್ನು ಹಾಕಿದ್ದಾರೆ. ಯೂಸರ್ ನೇಮ್ ವಿಶ್ವವಿದ್ಯಾಲಯ ನಿಮಗೆ ಕೊಟ್ಟಿರ್ತಕ್ಕಂಥ U U C M S number ಅದು, ಅದನ್ನು ಹಾಕಬೇಕು. ನಂತರ ಪಾಸ್ವರ್ಡ್, ನಿಮ್ಮ ಡೇಟ್ ಡೇಟ್ ಆಫ್ ಬರ್ತನ್ನು ಪಾಸ್ವರ್ಡ್ ಆಗಿ ಇಟ್ಟಿರ್ತಾರೆ, ಪಾಸ್ವರ್ಡ್ ಹಾಕಬೇಕು. Enter captcha, login. ನಂತರ ಲಾಗಿನ್ ಆದ ನಂತರ ನೇರವಾಗಿ ಈ ರೀತಿಯಾಗಿ ಒಂದು ಮೂರು ಬಾರ್ ಇರುತ್ತೆ. ಅದ್ರ ಮೇಲೆ ಎಕ್ಸಾಮ್ ಅಂತಿದೆ, ಎಕ್ಸಾಮ್ ಅಪ್ಲಿಕೇಶನು. ಎಕ್ಸಾಮ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ಒಂದು ಅಪ್ಲಿಕೇಶನ್, ಅಂದರೆ ನಿಮ್ಮ ಡೀಟೇಲ್ ಇರುವ ಮಾಹಿತಿ ಓಪನ್ ಆಗುತ್ತೆ. ಇಲ್ಲಿ "Click here apply for exam" ಅಂತ ಹೇಳಿದೆ. ಅಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕೆಳಗಡೆ ಓಪನ್ ಆಗುತ್ತೆ. ಫೀ ಪೇ ಪೇಮೆಂಟ್ ಅಂತ ಬರುತ್ತೆ, ಎಸ್ ಅನ್ಬೇಕು. ಅಲ್ಲಿ ಮತ್ತೆ ಫೀ ಅಂತ ಬರುತ್ತೆ, ಕ್ಲಿಕ್ ಮಾಡಬೇಕು. ಮಾಡಿದ ನಂತರ ನೇರವಾಗಿ ಪ್ರೋಸೆಸ್ ಆಗುತ್ತೆ. ಯಾವುದಾದ್ರೂ ಮೆಥಡನ್ನು ಆಯ್ಕೆ ಮಾಡ್ಕೊ ಪೇಮೆಂಟ್ ಮಾಡಲಿಕ್ಕೆ, ಯು ಪಿ ಐ ಡಿ ಅಥವಾ ಬೇರಾದರೂ ಮೆಥಡನ್ನು ಆಯ್ಕೆ ಮಾಡಿಕೊಂಡ ನಂತರ ಈ ರೀತಿಯಾಗಿ ಪೇಮೆಂಟ್ ಆದ ನಂತರ ಈ ರೀತಿಯಾಗಿ ನೀವು ಡೀಟೇಲ್ ಓಪನ್ ಆಗುತ್ತೆ. ಇಲ್ಲಿ ಪ್ರಿಂಟ್ ಅಂತ ಆಪ್ಷನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದನ್ನು ಪ್ರಿಂಟ್ ಪಿ ಡಿ ಎಫನ್ನು ಸೇವ್ ಮಾಡ್ಕೋಬೇಕು. ಸೇವ್ ಮಾಡಿಕೊಂಡ್ರೆ ಆ ಒಂದು ಪ್ರಕ್ರಿಯೆ ಮುಕ್ತಾಯಗೊಳ್ಳುತ್ತೆ. ಧನ್ಯವಾದ.